ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕಲ್ಲಪ್ಪ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ.
ಈಗ K S R T C ಜಂಟಿ ಕ್ರಿಯಾ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರ್ತಾವು, ಮುಷ್ಕರ ಬಗ್ಗೆ ಏನಿದೆ ಈಗ ಮುಂದೆ ನಿಮ್ಮ ನಡೆ?
ಇಲ್ಲ, ಐದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟ ಮುಸ್ಕ ಮುಷ್ಕರ ಹೂಡಿಕೊಂಡಿದ್ದೇವೆ.
ಏನಿದೆ ಬೇಡಿಕೆ ನಿಮ್ಮದು?
ಏನು ಬೇಡಿಕೆ ಎಲ್ಲ, ಮೊದಲು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಈಗಿನ ಹದಿನೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು. ಒಬ್ಬೊಬ್ರಿಗೆ ನಾಲ್ಕು ಲಕ್ಷ ರೂಪಾಯಿ ಬರ್ತಾವೆ.
ಯಾರು ನಿಮ್ಮ ಎಂಪ್ಲಾಯಿಗೆ?
ನಮ್ಮ ಎಂಪ್ಲಾಯ್ ಒಬ್ಬೊಬ್ರಿಗೆ.
ಒಟ್ಟು ಎಷ್ಟಿದ್ದಾರೆ ಎಂಪ್ಲಾಯಿ ರಾಜ್ಯದಲ್ಲಿ?
ಎಂಪ್ಲಾಯ್ ಒಟ್ಟು ಮೂವತ್ತು ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಎಂಪ್ಲಾಯ್ ಇದ್ದಾರೆ.
ಅಂದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನರಿಗೆ ಒಬ್ಬರಿಗೆ ನಾಲ್ಕು ಲಕ್ಷ ಕೊಡ್ಬೇಕು ಸರ್ಕಾರ.
ಅದ್ರ ಕೆಳಗಿನ class three driver, conductor, mechanic ಇವ್ರಿಗೆ ಇವ್ರಿಗೆ ನಾಲ್ಕು ಲಕ್ಷ ಬರ್ತಾವೆ ಹಿಂಬಾಕಿ.
ಹಿಂಬಾಕಿ.
ಮತ್ತು ಮ್ಯಾಲ ಇದಕ್ಕೆ ಮ್ಯಾಲೆ ದೊಡ್ಡವ್ರಿಗಂತೂ ಎಂಟು ಲಕ್ಷ ಏಳು ಲಕ್ಷ ಬರ್ತಾವ್ರಿ.
ಆಮೇಲೆ ಮತ್ತೇನು ನಿಮ್ಮದು, ನಾನು ಕೇಳಿದೆ ಯಾರೋ ಆರೋಗ್ಯ ಬಗ್ಗೆದಾಗ ಕ್ಯಾಶ್ಲೆಸ್ ಆಗ್ಬೇಕಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನಿದೆ ನಿಮ್ಮ ನಡೆ?
ಅದೇನಂದ್ರೆ ಎಲ್ಲೋ ರೊಕ್ಕ ದುಡ್ಡು ಕಟ್ಟಿಸ್ಕೊಳತ್ತಾರ, ಕೊಡ್ಲತ್ತಾರ, ಅದೇನು ಅವ್ರದ್ದೇನು ಕೊಡ್ಲತ್ತಿಲ್ಲ ಅವ್ರು.
ಕ್ಯಾಶ್ಲೆಸ್ ಮಾಡ್ಬೇಕಂತ ಹೇಳಿ ನಿಮ್ಮ ಬೇಡಿಕೆ.
ಹೌದು,
ಪ್ರತಿಯೊಬ್ಬ ಎಂಪ್ಲಾಯಿ ನಿಮ್ಗೆ ಬೆಂಬಲ ಇದೆಯಾ?
ಎಲ್ಲ ಎಂಪ್ಲಾಯ್ ಮೆಂಬರ್ ಜೂನಿಯರ್ ಅಸಿಸ್ಟೆಂಟ್ ಮೇನ್. ಅವ್ರು ಒಳಗೆ ಕೂತ್ ನೌಕರಿ ಮಾಡ್ತಾರೆ. ಯಾರು ಜೂನಿಯರ್ ಅಸಿಸ್ಟೆಂಟು ನೌಕರಿ ಎಲ್ಲಿ ಮಾಡಬಾರ್ದು. ಅವ್ರು ನೌಕರಿ ಮಾಡಿದಲ್ಲಿ ಅವ್ರ ವಿರುದ್ಧ ಹೋರಾಟ ಮಾಡೋದು ಗ್ಯಾರಂಟಿ.
ಅಂದರೆ ಈಗ ಚಾಲಕ, ಚಾಲಕ ನಿರ್ವಾಹಕ ಮತ್ತು ನಿರ್ವಾಹಕರು,
ಚಾಲಕರು, ನಿರ್ವಾಹಕರು, ಮೆಕ್ಯಾನಿಕರು, ಜೂನಿಯರ್ ಅಸಿಸ್ಟೆಂಟು,
ಸೆಕ್ಯೂರಿಟಿ ಗಾರ್ಡು ಮಾಡ್ತಾ ಇದ್ದಾರಾ?
ಸೆಕ್ಯೂರಿಟಿ ಗಾರ್ಡ್ ಮಾಡ್ತಾರೆ. ಸೆಕ್ಯೂರಿಟಿ ಗಾರ್ಡ್ ನೌಕರಿ ಬರೀಬೇಕಾಯ್ತು, ಯಾಕೆಲ್ಲ ಕಾಯಿಲೆ ಬರ್ಬೇಕಾಯ್ತವರು.
ಹ್ಞೂ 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 ಅಂದರೆ ಮುಷ್ಕರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ.
ಮುಷ್ಕರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹ್ಞೂ ಎಲ್ಲ ಅಷ್ಟು ಯೂನಿಯನ್ಗಳು ಶೇರ್ ಮಾಡ್ತಾ ಇದ್ದಾರೆ.
ಎಲ್ಲ ವರ್ಗದವರು ಪೂರ ಆಲ್ ಕರ್ನಾಟಕ ಎಲ್ಲಿನೂ ಯಾವ ಗಾಡಿ ಹೊರ ಬರಲ್ಲ, ಯಾವ ನಡೆಯಲ್ಲ.
ಓಕೆ, ಧನ್ಯವಾದ ಸರ್.
Thank you.
ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ದೇಶ ಇನ್ನೂ ಸ್ವಾತಂತ್ರ್ಯ ಆಗಿದ್ದಿಲ್ಲ. ಆ ಸಮಯದಲ್ಲಿ ನಮ್ಮ ಈ ಭಾಗ ಇಡೀ ಕರ್ನಾಟಕ ಒತ್ತು ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಆ ಒಂದು ಸಂದರ್ಭದಲ್ಲಿ ಜಯ ಚಾಮರಾಜ ಒಡೆಯರು ಈ ರಾಜ್ಯವನ್ನು ಆಳ್ತಾ ಇದ್ದರು. ಆ ಕಾಲದಲ್ಲಿ ನಮ್ಮ ಡಿ ವಿ ಗುಂಡಪ್ಪನವರು ಒಬ್ಬ ಪತ್ರಕರ್ತನಾಗಿದ್ದುಕೊಂಡು ಆ ಸಮಯದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಹುಟ್ಟು ಹಾಕಿದರು. ಅವತ್ತು ಈ ಸಂಘಕ್ಕೆ ಮೈಸೂರು ಪತ್ರಕರ್ತರ ಸಂಘ ಅಂತ ಕರೆಯಲಾಗ್ತಿತ್ತು. ಆಮೇಲೆ ನಾವು ಯಾವತ್ತು ಹೆಸರು ಬಂತೋ ಅದೇ ಸಮಯದಲ್ಲಿ ಇದಕ್ಕೂ ಕೂಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂಥೇಳಿ ಇದಕ್ಕೆ ಅವತ್ತಿನಿಂದ ಇವತ್ತಿನವರೆಗೆ ಈಗ ಎರಡು ಸಾವಿರ ಮೂವತ್ತೆರಡು ಬಂದರೆ ನೂರು ವರ್ಷ ಈ ಒಂದು ಸಂಘಕ್ಕೆ ದೊರಕ್ತದೆ. ಆ ಒಂದು ನಿಟ್ಟಿನಲ್ಲಿ ಸಂಘ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಇವತ್ತು ನಾಡಿನ ಪತ್ರಕರ್ತರಿಗೆ ಅನೇಕ ಸೌಲಭ್ಯಗಳನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ವಾರ್ತಾ ಇಲಾಖೆ ಮತ್ತು ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಸೇರಿಕೊಂಡು ಉದಯೋನ್ಮುಖ ಪತ್ರಕರ್ತರಿಗೆ ರಾಜ್ಯ ಮಟ್ಟದಲ್ಲಿ ಅವರಿಗೆ ಪತ್ರಿಕಾ ಬರವಣಿಗೆ ಬಗ್ಗೆ ಹತ್ತು ಜನ ಸದಸ್ಯತ್ವವನ್ನು ಹೊಂದಿರುವಂತಹ ಒಂದು ಬೃಹತ್ತಾಗಿರುವಂತಹ ಸಂಸ್ಥೆ. ಇದೇ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಪತ್ರಿಕಾ ದಿನಾಚರಣೆಯನ್ನು ಮಾಡುವಂತಹ ಒಂದು ರೂಢಿ. ಆ ಮೂಲಕ ಅನೇಕ ಪತ್ರಕರ್ತರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವಂತಹ ಒಂದು ಯೋಜನೆ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಮ್ಮೇಳನವನ್ನ ಮಾಡುವಂತಹ ಒಂದು ಕಾರ್ಯಕ್ರಮ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ವತಿಯಿಂದ ಅವರ ಜೊತೆಗೂಡಿ ಅನೇಕ ತರಬೇತಿಗಳನ್ನು ಹಮ್ಮಿಕೊಳ್ಳುವಂತಹ ಒಂದು ಸದುದ್ದೇಶ ಈ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮುಂದಿದೆ. ಜೊತೆಗೆ ಇದೇ ತಿಂಗಳ ಆರನೇ ತಾರೀಕಿಗೆ ಬೀದರ್ನಲ್ಲಿ ನಮ್ಮ ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ನಲ್ಲಿರುವಂಥ ನೂತನ ಆಡಿಟೋರಿಯಂ ಸಭಾಂಗಣದಲ್ಲಿ ಜಿಲ್ಲೆಯ ಪತ್ರಕರ್ತರಿಗೆ ಒಂದು ದಿವಸದ ಕಾರ್ಯಾಗಾರವನ್ನ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ವಾರ್ತಾ ಇಲಾಖೆ ಸಹಯೋಗದೊಂದಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದಕ್ಕೋಸ್ಕರ ದಯವಿಟ್ಟು ಈ ಭಾಗದ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಅವತ್ತು ಆರನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ತಾವು ಸಮಯ ಅವಕಾಶ ಮಾಡಿಕೊಂಡು ಅನೇಕ ಈಗ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ಸೌಲಭ್ಯ ಆರಂಭ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ನನ್ನೆಲ್ಲ ಸಿಬ್ಬಂದಿ ಸಹೋದ್ಯೋಗಿಗಳು, ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂಥ ತಾವೆಲ್ಲರೂ, ಅದರ ವೆಬ್ಸೈಟ್ ಇದೆ, ವೆಬ್ಸೈಟ್ ಕೂಡ ಆಲ್ರೆಡಿ ತಮ್ಮೆಲ್ಲರಿಗೂ ಕಳಿಸಲಾಗಿದೆ. ಆ ಪೋರ್ಟಲ್ ಮುಖಾಂತರ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ವಾರ್ತಾ ಇಲಾಖೆಗೆ ಒಂದು ದಾಖಲಾತಿಯನ್ನು ನೀಡಿ ನೀವು ಬಸ್ ಪಾಸನ್ನು ಪಡೆಯುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ತೇನೆ. ಜೊತೆಗೆ ಯಾರ ಹತ್ರ ಅಕ್ರೆಡಿಷನ್ ಕಾರ್ಡ್ ಇದೆ, ಅರವತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುವಂಥ ಪತ್ರಕರ್ತರಿಗೆ ಕೇವಲ ಮೂರು ಸಾವಿರ ರೂಪಾಯಿ ಮಾತ್ರ ಮಾಸಾಶನ ಇತ್ತು. ಇವಾಗ ಅದನ್ನು ಹೆಚ್ಚಿಗೆ ಮಾಡಿ ನಮ್ಮ ಬಹುದಿನದ ಬೇಡಿಕೆ ಆಗಿತ್ತು. ಯಾಕಂದ್ರೆ ಪತ್ರಕರ್ತರಿಗೆ ಮೂರು ಸಾವಿರ ಒಂದು ತಿಂಗಳಲ್ಲೂ ಕೂಡ ಸಾಲಲ್ಲ, ಒಂದು ವರ್ಷಕ್ಕೆ ನೀವು ಮೂರು ಸಾವಿರ ಕೊಟ್ಟರೆ ಏನೂ ಆಗಲ್ಲ ಅಂಥೇಳಿ ಅವರಿಗೆ ಈ ಒಂದು ಪರಿಸ್ಥಿತಿ ಮನದಟ್ಟು ಮಾಡಿದಾಗ ಈಗ ಅದನ್ನ ಹೆಚ್ಚಿಗೆ ಮಾಡಿ ಹದಿನೈದು ಸಾವಿರ ರೂಪಾಯಿಗೆ ಏರಿಸಿದ್ದಾರೆ. ಅದಗಳು ಯಾವ ರೀತಿ ಬರಿಬೇಕು ಅನ್ನೋದರ ಬಗ್ಗೆ, ಜೊತೆಗೆ ಪೋಕ್ಸೋ ಕಾಯ್ದೆ ಬಗ್ಗೆ ಯಾವ ರೀತಿ ನಾವು ಸುದ್ದಿ ಮಾಡಬೇಕು ಅನ್ನೋದರ ಬಗ್ಗೆ, ಜೊತೆಗೆ ನಮ್ಮ ಸುತ್ತಮುತ್ತಲು ಏನು ಜ್ವಲಂತ ಸಮಸ್ಯೆಗಳಿವೆ ಅವುಗಳ ಬಗ್ಗೆ ಯಾವ ರೀತಿ ಬೆಳಕು ಚೆಲ್ಲಬೇಕು ಅನ್ನೋದ್ರ ಬಗ್ಗೆ, ಹೀಗೆ ನಮ್ಮ ಬರವಣಿಗೆ ಪರಿಪಕ್ವವಾಗಬೇಕಾದ್ರೆ ನಾವು ಯಾವ ರೀತಿಯಲ್ಲಿ ಪತ್ ಉದಯೋನ್ಮುಖ ಪತ್ರಕರ್ತರಿಗೆ ತರಬೇತಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪತ್ರಕರ್ತರಿಗೆ ತರಬೇತಿಯನ್ನ ಕೊಡ್ತಾ ಇದೆ. ಜೊತೆಗೆ ಇಡೀ ವಿಶ್ವವೇ ಬೆಚ್ಚಿ ಬೀಳುವಂತಹ ಒಂದು ಸಂದರ್ಭ ಯಾವುದಿತ್ತು ಅಂದರೆ ಕೋವಿಡ್ ಒಂದು, ಕೋವಿಡ್ ಎರಡರ ಸಂದರ್ಭದಲ್ಲಿ.
ಆಶೀರ್ವಾದ ವಾಣಿ ಅಂತ ಹೇಳಿ ಒಂದು ಪತ್ರಿಕೆ ಆರಂಭಿಸಿ, ಆ ಪತ್ರಿಕೆ ಆರಂಭದ ದಿನ ಉದ್ಘಾಟನೆ ನಮ್ಮ ಡೇವಿಡ್ ಸಿಮಿಯೋನ್ ಎಕ್ಸ್ ಸಭಾಪತಿ ಅವರು ಅದ್ರ ಕೈಯಲ್ಲಿ ಆ ಪತ್ರಿಕೆ ಉದ್ಘಾಟನೆ ಆಗಿತ್ತು. ಕಳೆದ ಒಂದು ಆರು ವರ್ಷ ಆಗ್ಲತ್ತದೆ ಆ ಪತ್ರಿಕೆಗೆ. ಅವ್ರು ಎಷ್ಟು ಸಂಘರ್ಷ ಮಾಡಿ ಆ ಪತ್ರಿಕೆ ಉಳಿಸ್ಕೊಂಡು ಬಂದಾರೆ ಅನ್ನುವಂಥದ್ದು ಪತ್ರಿಕೆ ನಡೆಸಿದವರಿಗೆ ಗೊತ್ತು. ಆ ಅಂಥ ಒಂದು ಇದರಲ್ಲಿ ಪಬ್ಲಿಕ್ ಪೇಪರ್ ಸಂಪಾದಕ ಯಾರು ಅಂತಂದ್ರೆ ಶೈಲೇಂದ್ರ ಪಾರ್ವತಿ ಅನ್ನುವಂಥ ಜನ ಇವತ್ತು ಸಿಗ್ತಾರೆ. ಅಷ್ಟರ ಮಟ್ಟಿಗೆ ಅವರು ಒಂದು ರೆಕಗ್ನಿಷನ್ ಆಗಿದೆ. ಅವರಿಗೆ ನಮ್ಮ ಪರಿವಾರ ಕಡೆಯಿಂದ ಪರಿಸರವಾಗಿದೆ, ಪರಿಸರ ವಾಹಿನಿ ಅಂತ ಹೇಳಿ ಒಂದು ಹೊಸ ಹೆಸರಾಗಿದೆ. ಜೊತೆಗೆ ಭೀಮರಾವ್ ಬಿದರ್ಕರ್ ನಮ್ಮ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಕೆಲಸ ಮಾಡಿ ಒಂದು ಹೆಸರು ಗಳಿಸ್ಯಾರ. ಬೀದರ್ನಲ್ಲಿ ಒಂದು ದೊಡ್ಡ ಹೆಸರು ಈಗ ಶಾರದಾ ಪ್ರಿಂಟರ್ಸ್ ಅಂತ ಹೇಳಿ ಆ, ನಮ್ಮ ಇದ್ರೊಳಗೆ ಕೊಳ ಇಂಡಸ್ಟ್ರಿಯಲ್ ಏರಿಯಾದಾಗ ಒಂದು ದೊಡ್ಡ ಶೆಡ್ ಮತ್ತು ಒಂದು ದೊಡ್ಡ ಮಷೀನ್ ಹಾಕಿ ದೊಡ್ಡ ಪ್ರಮಾಣದ ಪತ್ರಿಕೆಗಳು ಇವತ್ತು ಅವ್ರ ಪ್ರೆಸ್ನಲ್ಲಿ ಪ್ರಿಂಟ್ ಆಗ್ತಾ ಇದ್ದಾವೆ. ಈಗ ಸದ್ಯ ಈ ನಮ್ಮ ಪತ್ರಿಕೆ ಕೂಡ ಅವ್ರ ಹತ್ರನೇ ಪ್ರಿಂಟ್ ಆಗ್ತಾ ಇದೆ. ನಮ್ಮ ಗಂಧರ್ ಬಿದರ್ಕರ್ ಅವರ ಹತ್ರ. ನಮ್ಮ ಭೀಮರಾವ್ ಅವರಿಗೆ ನಮ್ಮ ಸಂಘದ ಶರಣ ತತ್ವದಲ್ಲಿ ಬಹಳ ನಂಬಿಕೆ ಇದ್ದಂಥ ವ್ಯಕ್ತಿತ್ವ. ಅಂಥವರಿಗೆ ನಾವು ಇವತ್ತು ಗುರುತಿಸಿ ಒಂದು ಸಣ್ಣ ಪುಟ್ಟ ಕಾಣಿಕೆ ಮತ್ತು ಸನ್ಮಾನ ನಾವು ಮಾಡ್ತಾ ಇದ್ದೀವಿ. ಅವರೆಲ್ಲ ಸ್ವೀಕಾರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಇಂದು ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಸಂಪಾದಕರು, ತಮ್ಮದೇ ಆದ ಹಲವು ಚಿಂತನೆಗಳೊಂದಿಗೆ ಬೀದರ್ ಜಿಲ್ಲೆಯಲ್ಲಿ ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಿರುವಂತಹ ಸನ್ಮಾನ್ಯ ಗಂಧರ್ ಸೇವಾ ಸೇನಾ ಸಾಹೇಬರ ನೇತೃತ್ವದಲ್ಲಿ.
ಗಂಧರ್ವ ಸೇನಾ ಅಣ್ಣವ್ರಂದ್ರೆ ನಮ್ಗೆ ಭಾಳ ಆತ್ಮೀಯರು. ಯಾವಾಗಿಂದ ಅಂದ್ರೆ ನಾವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಿನಾಗ ಅವರು ಭಾಳಷ್ಟು ನನ್ಗೆ ಗೈಡ್ ಮಾಡ್ತಾ ಇದ್ರು. ಯಾಕಂದ್ರೆ ನಾವು ಭಾಳಷ್ಟು ಸಣ್ಣವ್ರು, ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಏಜ್ದಾಗ ನಾವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದೆವು. ಅವಾಗ ಭಾಳಷ್ಟು ಬಂದು ಅವರು ಹಿಂಗಿಲ್ಲ ಹಿಂಗೆ ಅದ ಅಂತ ಗೈಡ್ ಮಾಡೋರು. ಪತ್ರಿಕೆದಾಗ ಹೆಂಗೆ ಬರ್ತದಂತ ಅದು ಕೂಡ ಕೂಡ ಅವ್ರು ನಮಗೆ ತಿಳಿಸ್ತಾ ಇದ್ರು. ಅವಾಗನೂ ಒಣ ಪ್ರಿಂಟ್ ಮೀಡಿಯಾ ಅಷ್ಟೇ ಇತ್ತು, ಟಿ ವಿ ಇತ್ತು. ಅದು ಪ ಅದು ಅಲ್ಲದೆ ಇದು ಪ್ರಿಂಟ್ ಮೀಡಿಯಾದಾಗ ನಮ್ಮಲ್ಲಿ ಬೀದರ್ದಾಗ ಭಾಳಷ್ಟು ಆ ಟೈಮಿನಾಗ ಭಾಳಷ್ಟು ಬಂದಿದ್ದು. ಅಂದ್ರೆ ನಲವತ್ತೈದು ಏನೋ ಪತ್ರಿಕೆಗಳಿತ್ತು ಅವಾಗ ನಾ ಅಧ್ಯಕ್ಷ ಇದ್ದಿನಾಗ. ಪ್ರಿಂಟ್ ಮೀಡಿಯಾ ಎಷ್ಟು ಮಹತ್ವದ ಅಂದ್ರೆ ಇವತ್ತು ಭಾಳಷ್ಟು ಒಂದು ನೀವು ಎಷ್ಟು ಸೋಷಿಯಲ್ ಮೀಡಿಯಾ ಇದ್ರೂ ಕೂಡ ನಿಮ್ಮ ಪತ್ರಿಕೆ ಓದೋರು ಭಾಳಷ್ಟು ಜನ ಇದ್ದಾರೆ. ನಮ್ಮಲ್ಲೇ ಬ ಉದಾಹರಣೆ ಹೇಳ್ರಿ, ನಾವು ಮುಂಜಾನೆ ಒಂದು ತಾಸು ಪತ್ರಿಕೆ ಓದಲ್ದೇನೆ ಹೊರಗೆ ಬರಲ್ಲ ನಾವು. ಎಲ್ಲರೂ ಪೇಪರ್ ಓದ್ಬೇಕಂತ ಎಲ್ಲರದು ಇಷ್ಟ ಅದ. ನಾವು ಕೂಡ ಪೇಪರ್ದಾಗೆ ಓದ್ತೀವಿ ಹೆಚ್ಚಿಗೆ. ಪ್ರಿಂಟ್ ಮೀಡಿಯಾ ಹೇಗಾದದ ಅಂದ್ರೆ ಅದೊಂದು ಸಬೂತ್ ಇರ್ತದೆ. ಯಾವುದು ಒಂದು ಇದು ಮಾಡಿದ್ದು ಕಾರ್ಯಕ್ರಮ ಮಾಡಿದ್ರು, ಸಮಾಜದಲ್ಲಿ ಏನೇನು ಘಟನೆ ಆಗ್ತಾ ಇದಾವ ಅದೆಲ್ಲ ಒಂದು ಪ್ರಿಂಟ್ ಮೀಡಿಯಾದಲ್ಲಿ ಬಂತಂದ್ರೆ ಎಲ್ಲರಿಗೂ ಖುಷಿ, ಒಂದು ಮಾರ್ಗದರ್ಶನ ಎಲ್ಲ ಸಿಗುತ್ತೆ. ರಾಜಕಾರಣಿಗಳು ಬಂದ್ರೆ ಅವರು ಬೆಳಗ್ಗೆ ಹೆಂಗ್ ನಮ್ಮ ಪತ್ರಿಕೆದಾಗ ಬಂದಿದ್ದಾವೆಲ್ಲ ನೋಡ್ತಾರ ಅವ್ರು. ಇದು ಪ್ರಜಾಪ್ರಭುತ್ವದ ಒಂದು ನಾಲ್ಕನೇ ಅಂಗ, ಒಂದು ಸ್ತಂಭ ಇದ್ದಿನಂಗೆ. ಪತ್ರಿಕಾ ಇಲ್ಲದೇನೆ ಪ್ರಜಾಪ್ರಭುತ್ವ ಇಲ್ಲ. ಸಮಾಜದಾಗ ಒಂದು ಡಾಕ್ಟರ್ ಹೆಂಗಿರ್ತಾನ, ದೇಹಕ್ಕೆ ನಮ್ದು ಆರೋಗ್ಯವಾಗಿ ಇಡ್ಲಕ್ಕ, ಹಂಗ ಸಮಾಜದಲ್ಲಿ ಆರೋಗ್ಯವಾಗಿ ಇಡ್ಲಕ್ಕ ಪತ್ರಿಕಾ ಬಹಳಷ್ಟು ಒಂದು ಪತ್ರಿಕಾರಿತ ಕೆಲಸ ಮಾಡ್ತದ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಿ, ಎಲ್ಲಿನೂ ಕೂಡ ಅನ್ಯಾಯ ಆಗ್ತಾ ಇದ್ರು ಪತ್ರಿಕೆಯಲ್ಲಿ ಬರ್ತದ ಮೊದಲು.
ಸ್ಪೋರ್ಟ್ಸ್ನಲ್ಲಿ ಆಗ್ಲಿ ಅದು ಫಸ್ಟ್ ಮತ್ತೆ ಪತ್ರಿಕೆಯಲ್ಲೇ ಬರ್ತದೆ. ಎಲ್ಲ ನಮ್ಗೆ ತಿಳಿಸ್ಬೇಕಾದ ಅಂದ್ರೆ ಸಮಾಜದಾಗ ಎಲ್ಲ ಒಳ್ಳೇದು ಕೆಟ್ಟದು ಎಲ್ಲ ತಿಳಿದ ಎಲ್ಲ ಅನ್ಯಾಯ ಆಗ್ಲತ್ತದ ಅದು ಕೂಡ ಪತ್ರಿಕೆಯಲ್ಲೇ ಮಾರ್ಫತೆ ನಮ್ಗೆ ಗೊತ್ತಾಗ್ತದೆ. ಎಲ್ಲ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಲಿಂದ ನಮ್ಮ ಪತ್ರಿಕಾನೇ ನಮ್ಮ ಮುಖ್ಯ. ಅದಕ್ಕೇನದ ಅಂದ್ರೆ ಇವತ್ತು ನಾನು ಕೀರ್ತಿ ಅವರಿಗೆ ಇದು ಒಂದು ಸಮೃದ್ಧಿಯ ನೆಲೆ ಅಂತ ಹೇಳಿ ಪತ್ರಿಕಾ ತೆಗೆದಾರೆ. ಅವ್ರ ಮುಂದೆ ಹಿಂಗೆ ಉತ್ತರೋತ್ತರ ಅವ್ರ ಪ್ರಗತಿ ಆಗ್ಲಿ, ಪತ್ರಿಕೆ ಒಳ್ಳೆ ಚೆನ್ನಾಗಿ ನಡೀಲಿ ಅಂತ ಹೇಳಿ ಅವ್ರಿಗೆ ಇವತ್ತ ಶುಭ ಕೋರ್ತೀನಿ.
ಕೆಲಸಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾವಾಗಲೂ ಫೋನ್ ಮಾಡಿದಾಗ ಅವರು ಆಫೀಸ್ನಾಗೆ ಇದ್ದ, ಆಫೀಸ್ನಾಗೆ ಇದ್ದ ಅಂತ ಹೇಳ್ತಿದ್ರು. ಅವಾಗೆಲ್ಲ ಈ ಥರ ಈಗಿನಂಗೆ ಕೆಲಸಗಳು ಇದ್ದಿಲ್ಲ. ಅವಾಗೆಲ್ಲ ಹಿಂಗೆ ಅದೇನು ಬೆರಳಚ್ಚು ಆ ಕೆಲಸಗಳು ಮಾಡ್ತಾ ಭಾಳಷ್ಟು ಪ್ರಯತ್ನ ಮಾಡ್ಯಾರ. ಸೇನಾವ್ರಿಗಿಂತಲೂ ಸೇನಾ ಅವ್ರ ಮಿಸ್ಸಸ್ಸಿಗೆ ನಾವು ಭಾಳ ಧನ್ಯವಾದ ಮಾಡಿ ಹೇಳಕ್ಕಾಗ್ತದ. ಆಯ್ತು, ಇವಾಗ ಕೀರ್ತಿಯವ್ರೇನಿದು ಸಮೃದ್ಧಿ ಪೇಪರ್ ಅಂತ ಏನು ತೆಗಿಲತ್ತಲ್ಲ, ಅದು ಮಹಿಳೆಯರ ಬಗ್ಗೆ ಬಹಳಷ್ಟು ವಿಸ್ತಾರ ಕೊಟ್ಟು ಸರಿಯಾಗಿ ಇದು ಮಾಡಿ ಪೇಪರ್ ತೆಗಿಬೇಕಂತ ಧೈರ್ಯದಿಂದ ಕೆಲಸ ಮಾಡ್ಲಿ ಅಂತ ನಾನು ಅನ್ಕೋತೀನಿ. ಮೊದಲೆಲ್ಲ ಗೌರಿ ಲಂಕೇಶ್ ಅವ್ರು ಹೆಂಗೆ ಮಾಡ್ಯಾರ, ಶೀಲಾ ತಿವಾರಿ ಅವ್ರು ಹೆಂಗಾಗಿದ್ದಾರೆ, ಹಂಗೆ ನಮ್ಮ ಬೀದರ್ನಲ್ಲಿ ಕೀರ್ತಿನೂ ಮುಂದುವರೀಲಿ, ನಮ್ಮೆಲ್ಲ ಮಹಿಳೆಯರ ಸಮಸ್ಯೆಗಳನ್ನು ಒತ್ತಷ್ಟು ತೆಗೆದು ಪೇಪರ್ನಲ್ಲಿ ಹಾಕಲಿ ಅಂತ ನಾನು ಕೀರ್ತಿಯವರಿಗೆ ಕೇಳ್ತಾ ಇದ್ದೀನಿ. ಧನ್ಯವಾದ.
ಲೀಲಾ ಸಂಘ ಸಂಘದ ಮಕ್ಕಳು ನಾವು ಅವರು ಅಡ್ವೊಕೇಟ್ ಅವರು ಬರ್ತದೆ. ತಿಂಗಳ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಕೊಡಬೇಕು ಎಲ್ರಿಗೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಬೀದರ್ನಲ್ಲಿ ಈ ಗಡಿ ಭಾಗದಲ್ಲಿ ಇಂಥ ಪತ್ರಿಕೆಯನ್ನು ತೆಗೆದು ಈ ಮುಂದುವರಿತಕ್ಕಂಥ ಕೆಲಸ ಬಹಳಷ್ಟು ಕಷ್ಟಕರವಾದ ಕೆಲಸ ಇದೆ. ಅಂತ ಕಷ್ಟಕರವಾದ ಕೆಲಸದಲ್ಲಿ ತಂಗಿಯವರು ಬಂದಿದ್ದಾರೆ. ಅವ್ರಿಗೆ ನಮ್ದು ಎಷ್ಟು ಸಾಧ್ಯ ಇದೆ, ನಮಗೇನು ಸಪೋರ್ಟ್ ಮಾಡಬೇಕು ಆ ಕೆಲಸ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಕೂಡ ಪತ್ರಿಕೆಯಲ್ಲಿ ಉಳಿದು ಪ್ರಾಮಾಣಿಕವಾಗಿ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ನಾವು ಮಾಡ್ತೇವಂತ ಈ ಸಂದರ್ಭದಲ್ಲಿ ಇಲ್ಲಿ ಮಾತು ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನೆಕ್ಸ್ಟ್ ಸ್ಟೇಜ್ ಹೋಸ್ಟಿಂಗ್ ಆಗಲಿ ಎಲ್ಲ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗರು ಹಿಡ್ಕೊಂಡು ಪಿ ಯು ಸಿ ಡಿಗ್ರಿ ಹುಡುಗರಿಗೂ ನಾನು ಸಂಚಾಲನೆ ಹೆಂಗ್ ಮಾಡೋದು ಕಲ್ಸ್ಕೊಟ್ಟಿನಿ ಇಂಗ್ಲೀಷಲ್ಲಿ. ಬಟ್ ಈಗ ಸಂದರ್ಭ ಹಿಂಗ್ ಬಂದದ, ನಾನು ಕನ್ನಡದಾಗ ಮಾತಾಡೋದು. ಓಕೆ, ಫಸ್ಟ್ ಪತ್ರಿಕೋದ್ಯಮ ಸಣ್ಣ ಹಿಡಿದು ನನಗೆ ಮಷೀನ್ ಏನದ, ಎಲ್ಲದ ಅಂಬದ್ ಹೆಂಗಿರ್ತದ, ಹೆಂಗ್ ವರ್ಕ್ ಆಗ್ತದ, ಬರೆಯೋದು ಬರವಣಿಗೆ ಅದೆಲ್ಲ ಸೆಕೆಂಡ್ರಿ. ಫಸ್ಟ್ ನಾವು ಇಲ್ಲಿಗೆ ಬರ್ತೀವಿ. ಅದ್ರ ಆ ಟೈಮಿಂದ ಈ ಟೈಮಿನ ತನ ನಾ ಈ ಪತ್ರಿಕೋದ್ಯಮ ಒಳಗೆ ಎಂಟರ್ ಆಗ್ಲಕ್ ಲೇಟ್ ಆಗ್ಯದ. ಕೆಲವೊಂದು ಪರ್ಸನಲ್ ರೀಸನ್ ಸಲುವಾಗಿ ನನ್ನ ವೈವಾಹಿಕ ಜೀವನ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದ ಸಲುವಾಗಿ ನಾ ಈ ಈ ಮಟ್ಟಕ್ಕೂ ಬರ್ತೀನಿ ಅನ್ನೋದು ನನ್ನಲ್ಲಿ ವಿಶ್ವಾಸ ನಿಜವಾಗಿ ಹೇಳ್ಬೇಕಂದ್ರೆ ನಂದು ಇದು ಮೂರನೇ ಜನ್ಮ. ತಂದೆ ಆದವರು ಒಂದು ಜನ್ಮ ಕೊಡ್ತಾರ, ತಂದೆ ತಾಯಿ ಆದವರು ಒಂದು ಜನ್ಮ ಕೊಡ್ತಾರ, ಬಟ್ ನನಗೆ ತಂದೆ ತಾಯಿ ಆದವರು ಮೂರನೇ ಜನ್ಮ ಕೊಟ್ಟಾರ. ನನ್ನ ಪರಿಸ್ಥಿತಿ ತುಂಬಾ ಗಂಭೀರ ಇತ್ತು ಯಾವಾಗ ನನ್ನ ವಿಚ್ಛೇದನೆ ಡ್ಯೂರೇಷನ್ ಪೀರಿಯಡ್ ಎಲ್ಲ ಇದ್ದಾಗ. ಬಟ್ ಆ ಟೈಮಿಂದ ಈ ಟೈಮಿನವರೆಗೂ ತಂದೆ ತಾಯಿ ಕೈ ಬಿಟ್ಟಿಲ್ಲ. ಅಂಡ್ ಈಗೂನು ಹಿಂದೆ ಬೆನ್ನೆಲುಬಾಗಿ ನಿಂತಾರ. ಅದಲ್ಲದೆ ಪತ್ರಿಕೋದ್ಯಮದಲ್ಲಿ ಎಂಟ್ರ್ ಆಗಬೇಕು ಅಥವಾ ಇದ್ರಲ್ಲಿ ನಾನು ಬರಬೇಕು ಅನ್ನೋದು ನನ್ಗೆ ಯಾವುದೋ ಒಂದು ಗುರಿ ಇಟ್ಕೊಂಡು ಬಂದಿಲ್ಲ. ಏನೋ ಅದು ಮಾರ್ಗದರ್ಶನ ಸಿಕ್ತು, ತಂದೆಯವ್ರದ್ದು ಗೈಡ್, ಒಳ್ಳೆಯ ಒಂದು ಗೈಡೆನ್ಸ್ ಸಿಕ್ತು, ಅದ್ರಾಗ ಹಿತೈಷಿಗಳು ಇರ್ತಾರ ತುಂಬಾ ಜನ. ಈ ಒಂದ್ ಒಂದೇ ಒಂದು ಟೈಟಲ್ ಬರ್ಲಕ್ ನನಗೆ ಒಂದ್ ಆಲ್ಮೋಸ್ಟ್ ಒಂದ್ ವರ್ಷ ಹತ್ಯದ, ಒಂದ್ ವರ್ಷದ ಪ್ರೊಸೆಸ್ ಅದ ಇದು. ಇದು ಟೈಟಲ್ ಬಂದ ಮೇಲೂ ಜಸ್ಟ್ ಒಬ್ರಿಗೆ ಒಂದೇ ವಾಟ್ಸಪ್ ಮೆಸೇಜ್ ತಿಳ್ಸೋದ್ರಾಗ ಸುಮಾರು ಕಾಲ್ಗಳು ಬಂದು, ಸುಮಾರು ಮೆಸೇಜ್ಗಳು ಬಂದು, ಅಭಿನಂದನೆಗಳು ಬಂದು, ಫೇಸ್ಬುಕ್ ಥ್ರೂ ಬಂತು, ಇನ್ಸ್ಟಾ ಥ್ರೂ ಬಂತು, ಕಾಲ್ ಥ್ರೂ ಬಂದು, ಅಂಡ್ ಎಲ್ಲರೂ ಎದ್ರಾಗ ಭೇಟಿ ಆದವರು ತುಂಬಾ ಹುರಿದುಂಬಿದ್ರು. ಅದು ನೋಡಿ ನನಗನ್ಸಿದ್ ಏನಂದ್ರ, ಇಷ್ಟು ಖುಷಿನೇ ಅದ, ಫಸ್ಟ್ ಆಫ್ ಆಲ್ ಖುಷಿ ಅದ ನನಗೆ. ಆದ್ರ ಈ ಖುಷಿಲಿಂದ ನಾನು ಮುಂದೆ ಹೋಗುವ ಹೆಜ್ಜೆಗೆ, ಪ್ರತಿಯೊಂದು ಹೆಜ್ಜೆಗೆ ಇಷ್ಟು ಸರಳವಾದದ್ದು ಇಲ್ಲ. ಅವ್ರು ನಮ್ಮ ತಂದೆ ಸ್ಟಾರ್ಟ್ ಮಾಡಿದ ಪೇಪರ್ ಸ್ಟಾರ್ಟ್ ಮಾಡಿದ ಡ್ಯೂರೇಷನ್ ಆಗ ತುಂಬಾ ಕಷ್ಟಕರ ಆಗಿತ್ತು. ಅಷ್ಟಂದ್ರ ಕಷ್ಟ ಇಲ್ಲ, ಬಟ್ ಅದನ್ನು ಸರಳ ಇಲ್ಲ. ಇಂಥ ಜರ್ನಿದಾಗ ತಂದೆ ತಾಯಿ ಅಲ್ಲದೆ ಅವ್ರ ಅಭಿ ಅವ್ರಿಗೆ ನಂಬ್ಕೊಂಡು ಅಥವಾ ಅವ್ರದ್ದು ಹಿತೈಷಿಗಳು ನನಗಿಷ್ಟೊಂದು ಹುರಿದುಂಬಿ ಒಳ್ಳೆ ಇಲ್ಲಿ ಸನ್ಮಾನ ಮಾಡಿ ನನಗೊಂಥರ ಪ್ರೇರಣೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಇಲ್ಲಿರುವಂಥ ಸ್ಟೇಜ್ ಮೇಲೆ ಇರುವಂಥ ಎಲ್ಲ ಅತಿಥಿ ಗಣ್ಯರಿಗೂ ಅಥವಾ ಕೆಳಗೆ ಇರುವಂಥ ಪ್ರತಿಯೊಂದು ವ್ಯಕ್ತಿಗೂ ನಾನು ತುಂಬಾ ಹೃದಯದಿಂದ ಧನ್ಯವಾದಗಳು.
ವಾಟ್ಸಪ್, ಫೇಸ್ಬುಕ್ಕಲ್ಲಿ ಅದು ಯಾಕೋ ಕವರೇಜ್ ಆಗ್ತಾ ಇಲ್ಲ. ಅದಕ್ಕೆ ನನಗೆ ಧ್ವನಿ ಕೊಟ್ಟಿರೋರು ಕನ್ನಡ ಅಲ್ಲಿ ಗಂಧರ್ವ ಸೇನಾ ಅವರು ಟ್ರಾನ್ಸ್ಲೇಟ್ ಮಾಡ್ಕೊಳ್ತಾರೆ, ಉರ್ದು ಅಲ್ಲಿ ಯೂಸುಫ್ ರಹೀಮ್ ಅವರು. ದೇಶದ ಎಲ್ಲ ಭಾಗಗಳಲ್ಲಿ ಉರ್ದು ಪೇಪರಲ್ಲಿ ಕವರೇಜ್ ಆಗಿದೆ ಇದು. ನನಗೆ ದಿಲ್ಲಿ, ಪಟ್ನಾ ಅಲ್ಲೆಲ್ಲ ಓದಿರೋರು ಎಷ್ಟೋ ಜನ ಫೋನ್ ಮಾಡ್ತಾರೆ, ನೀವು ಒಬ್ಬರು ಹಿಂದೂ ಆದರೂ ಅತ್ಯಂತ ಒಳ್ಳೆಯ ಭಾಷೆ ಉರ್ದು ಭಾಳ ಚೆನ್ನಾಗಿ ಬರೀತೀರಿ ಅಂತ. ನಾನು ಹೇಳಿದೆ, ನಾನು ಇಂಗ್ಲೀಷಲ್ಲೇ ಬರಿತೀನಿ, ಉರ್ದು ಅಲ್ಲಿ ಅದಕ್ಕೆ ಟ್ರಾನ್ಸ್ಲೇಟ್ ನಮ್ಮ ಮಿತ್ರರಿದ್ದಾರೆ ಯೂಸುಫ್ ರಹೀಮ್ ಅಂತ. ಅವ್ರಿಗೆ ಹೇಳಿದೆ. ಅವರು ಡೆಲ್ಲಿಯವರು ಲಕ್ನೋವಿಂದಾನು ಫೋನ್ ಮಾಡ್ತಾರೆ, ಬೀದರಲ್ಲೂ ಇಷ್ಟು ಒಳ್ಳೆಯ ರೀತಿಯಿಂದ ಉರ್ದು ಬರೆಯೋರು ಇದಾರೇನ್ರಿ ಅಂತ. ನಾನು ಇದ್ದಾರೆ ಇಲ್ಲಿ ಅಂತೆಲ್ಲ ಅವ್ರ ಪರಿಚಯ ಎಲ್ಲ ಹೇಳಿದೆ.
ಗಂಧರ್ವ ಸೇನಾ ಮತ್ತು ಅವರ ಪರಿವಾರ ಎಲ್ಲ ಶುಭ ಕೋರ್ತೀವಿ, ಒಳ್ಳೇದಾಗಲಿ ಅಂತ ಹೇಳಿ.
ಕಷ್ಟದ ಕೆಲಸ ಅದು. ಅದು ಅಲ್ಲದೆ ಮತ್ತೆ ಎಲ್ಲರೂ ಕಣ್ಣಾಗಿರ್ಬೇಕು. ಯಾರು ಪತ್ರಕರ್ತರಿಗೆ ಪ್ರೀತಿಯಿಂದ ಸಹೋದರ ನೋಡೋರಂತ ನಂಗೆ ಸಿಗಲೆ. ಯಾರೋ ಬಂದ್ರಪ್ಪ ವೈರಿಗಳ ತಿಳ್ಕೊತಾರೆ ರಾಜಕಾರಣಿ. ನನಗಂತೂ ಇಷ್ಟು ಖುಷಿ ಆಯ್ತದ ಪತ್ರಕರ್ತರು. ಅವಾಗ ಪತ್ರಿಕಾದಾಗ ಏನಾರ ಬರೆದ್ರ ಅಂದ್ರೆ ಅದನ್ನ ನೋಡ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ತೀವಿ. ಏ ಈ ಸುದ್ದಿ ಬಂತು ಇವತ್ತು, ಈ ಸುದ್ದಿ ಬಗ್ಗೆ ಅಂದ್ರೆ ಏನು ಅಂತೇಳಿ ಅಧಿಕಾರಿಗಳು ಕರ್ಸಿ ಕೇಳ್ತೀವಿ, ಇಂಥ ಸುದ್ದಿ ಬಂದ ಇದ್ರ ಬಗ್ಗೆ ನಿಮ್ದು ಏನು, ಆ ಊರಿಗೆ ಹೋಗೋಣ ನಡ್ರಿ, ಅಲ್ಲೇನು ಕಾಲರ ಆಗ್ಯದ ಅಥವಾ ಬೇರೆ ರೋಗ ಬಂದದ, ಇದು ಯಾಕೆ ಹಿಂಗಾಯ್ತು, ಅಲ್ಲಿ ಯಾಕೆ ಸಮಸ್ಯೆ ಇದೆ ಅಂತ ಕೇಳ್ತಾ ಇದ್ದೆ. ನಿಮ್ದೊಂದು ಪತ್ರಿಕೆಯಲ್ಲಿ ಸಣ್ಣ ಸುದ್ದಿ ಬಂದಿತ್ತು, ನಾವು ಬೆಂಗಳೂರಿಗೆ ಮುಂಜಾನೆ ಬಂದಿದ್ದೆವು. ಆ ಸರ್ಕಾರಿ ಸರ್ಕಾರದ ಉಚಿತ ಕೊಡುವ ಪುಸ್ತಕಗಳು ಮಾರ್ಕೆಟ್ದಲ್ಲಿ ಅಂತ ಬಂತು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಾವಿರದ ಒಂದೂರ ನಲವತ್ತಾರು ಕೋಟಿ ರೂಪಾಯಿ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ನೆರವೇರಿಸಿದರು. Congratulation sir.
B C A ಮಾಡಿ ಎಂ ಬಿ ಎ ಮಾಡಿದವರು. ಆ್ಯಂಡ್ ಸ್ವಲ್ಪ ಕೌಟುಂಬಿಕ ಸಮಸ್ಯೆಯಿಂದ she is living alone. ನಮ್ಮ ಮೊಮ್ಮಗ ಅದಾನ ಒಂದು ಹನ್ನೆರಡು ವರ್ಷ ಆದಿತ್ಯ ಅಂತೇಳಿ, ಅವ್ರ ನಂಬಲ್ಲಿ ಇರ್ತಾರೆ. ಅವ್ರ ಬದುಕಿಗೆ ಒಂದು ಒಂದು ಶೇಪ್ ಕೊಡ್ಬೇಕನ್ನುವಂಥ ದೃಷ್ಟಿಯಿಂದ ಕೂಡ ಭಾಳ ಹಿಂದೆ ಮಾಡಿದ್ರೆ ಒಂದು ರೂಪಕ್ಕೆ ಬಂದ್ಬಿಟ್ಟು, ಬಟ್ ಸ್ವಲ್ಪ ಲೇಟ್ ಆಯಿತು ಒಂದು ಪತ್ರಿಕೆ ಏನಾರ ಇಲ್ಲ ಅಂತೇಳಿ. ಬಟ್ ಜೊತೆಗೆ she is struggling for multi dimension. Bengaluru, Mysuru ಅಥವಾ ಈ ಕಡೆ ದೊಡ್ಡ ಸಿಟಿನಲ್ಲಿದ್ದರೆ ಯಾಕೆ ಅನ್ಎಂಪ್ಲಾಯ್ಡ್ ಇರ್ತಿರ್ಲಿಲ್ಲ. ಇಲ್ಲಿ ಲೋಕಲ್ನಲ್ಲಿ ಯಾವುದೇ ಕಾರಣಕ್ಕೂ ದೂರದಾಗ ಅಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ದಾರಿಗಳಿಲ್ಲ. ಸೊ ನಾವು ಒಂದು ವರ್ಷ ಆಯಿತು ಶೇರ್ ಮಾರ್ಕೆಟ್ ಬಗ್ಗೆನೂ ನಾವು ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀವಿ. ಅದು ಒಂದು ಒಂದು ಕೋಚಿಂಗ್ ಕ್ಲಾಸಸ್ ನಡೆಸೋದಾಗಲಿ, ಒಂದು ಮಾಡೋದಾಗಲಿ, ಒಂದು ಎರಡು ವರ್ಷ she is working well. ನಮ್ಮ ಮಗ ಕೂಡ ಶೇರ್ ಮಾರ್ಕೆಟ್ನಲ್ಲಿ ಕೆಲಸ ಮಾಡ್ತಾರೆ. ಅಂದರೆ ಒಂದು ಡೆಡಿಕೇಟೆಡ್ ಒಂದು ಸೆಕ್ಷನ್ ಇದೆ. ಇನ್ನೊಂದು ಸೆಕ್ಷನ್ ಅದು ಒಂದು ನಮ್ಗೆ ನಡ್ಕೊಂಡು ಬಂದಿದೆ, ಅದು ಕೂಡ ಒಂದು ಆಸರೆ ಆದ್ರೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಪತ್ರಿಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಇಷ್ಟು ಪುಟ್ಟ.
ಇವತ್ತಿನ ಈ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.